Hi dudies, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ.
ಇವತ್ತು ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಹೆಣ್ಮಕ್ಳು ಬಂದಿದ್ರು ಅಂದ್ಬಿಟ್ಟು ಅವರಿಗೆ ಅಡುಗೆ ಮಾಡ್ತಾಯಿದ್ರು. ಇನ್ನು ಬೋಂಡ ಮಾಡಲಿಕ್ಕೆ ಎರಡು ಬಟ್ಲು ಕಡಲೆ ಹಸಿಟ್ಟು, ಹಾಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸು, ಸ್ವಲ್ಪ ಸೋಡಾ, ಹಾಗೆ ಸ್ವಲ್ಪ ಉಪ್ಪು, ಇದನ್ನೆಲ್ಲ ಸ್ವಲ್ಪ ಡ್ರೈ ಆಗೇ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಅದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಬಂದಿದೆ. ಹಾಗೆ ಬೇಗನೆ ಮಾಡ್ಕೊಳ್ಳೋವಂಥದ್ದು. ಇನ್ನೆಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರು. ಊಟ ಮಾಡಾದಮೇಲೆ ಅವರಿಗೆ ಅರಿಶಿನ ಕುಂಕುಮ ಕೊಡಬೇಕು ಅಂದ್ಬಿಟ್ಟು ನಮ್ಮ ತೋಟದಲ್ಲಿ ಬೆಳೆದಂಥ ವೀಳ್ಯದೆಲೆ ಇತ್ತು. ಆ ವೀಳ್ಯದೆಲೆನ ಅಣ್ಣವ್ರು ಕೂಡ ಕಟ್ ಮಾಡ್ಕೊಳ್ತಾಯಿದ್ರು. ಹಾಗೆ ಅಮ್ಮ ಕೂಡ ಅರಿಶಿನ ಕುಂಕುಮ ಕೊಡ್ತಾಯಿದ್ರು ಅವರಿಗೆ. ಅವ್ರು ಕೂಡ ಹೊರಟ್ರು ಬಸ್ ಸ್ಟಾಪ್ಗೆ ಅಂದ್ಬಿಟ್ಟು ಅಣ್ಣ ಕೂಡ ಅವ್ರನ್ನ ಡ್ರಾಪ್ ಮಾಡೋದಕ್ಕೆ ಹೋದರು. ಇನ್ನು ಒಳಗೆ ಬರೋದಾದರೆ ನೀವು ಅಮ್ಮ ಸಾಂಬಾರು ಪುಡಿ ಮಾಡೋದಕ್ಕೆ ಅಂದ್ಬಿಟ್ಟು ಐಟಮ್ಸ್ನ ಜೋಡಿಸಿದ್ರು. ಹಾಗೆ ನನಗೆ ಒಂದು ವಿಡಿಯೋ ಮಾಡ್ಕೋಬೇಕು ನನ್ನ ಮಗನ ಕೂರಿಸಿ ಅಂದ್ಬಿಟ್ಟು ಅಲ್ಲಿ ಕೂರಿಸ್ಕೊಂಡು ಒಂದು ವಿಡಿಯೋ ಮಾಡ್ತಾಯಿದ್ದೆ. ನಿನ್ನೆ ತಂದಿರೋ ಅಂಥ ಜೋಳ ಇತ್ತಲ್ಲ, ಅದನ್ನು ಕೂಡ ಬಿಡಿಸ್ಬಿಟ್ಟು ಬೇಯಾಕೋಣ ಅಂದ್ಬಿಟ್ಟು ನಾನು ಅದರೊಳಗೆ ಏನು ತೋರಿಸ್ತಿದ್ದೀನಲ್ಲ, ಜೋಳದಲ್ಲಿರುತ್ತೆ ಅಲ್ಲ, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಅದ್ರ ಜೊತೆ ಆಟ ಆಡ್ತಾ ಇದ್ವಲ್ಲ, ನಿಮಗೂ ನೆನಪಿರ್ಬೋದು. ಅದನ್ನು ಕೂದಲು ಕೂದಲು ಅಂತ ಹೇಳ್ಬಿಟ್ಟು ಬೊಂಬೆ ಇದ್ದರೆ ಬೊಂಬೆಗೆಲ್ಲ ಹಾಕ್ತಾಯಿದ್ವಿ. ಇನ್ನು ಜೋಳ ಎಲ್ಲ ಬಿಡಿಸಿದ್ದಾಯಿತು. ಇದು ಸ್ವೀಟ್ ಕಾರ್ನ್ ಜೋಳ. ಈಸಿಯಾಗಿ ಮಜ್ಜಿಗೆ ಕಡ್ಕೊಬೋದು. ಈ ಥರ ಒಂದು ಬಾಕ್ಸ್ ಇದ್ದರೆ ಸಾಕು, ಅದರೊಳಗೆ ಮಜ್ಜಿಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕಡ್ಕೊಳ್ಬೇಕು. ಚೆನ್ನಾಗಿ ಈ ಥರ ಕುಲ್ಕೊಂಡು ಒಂದು ಫಿಫ್ಟಿ ಟೈಮ್ಸ್ವರೆಗೂ ಚೆನ್ನಾಗಿ ಕುಲ್ಕೊಬೇಕು, ತೆಗಿಯೋಕೆ ಹೋಗಬಾರ್ದು. ನೀವು ನೋಡ್ಬೋದು ಎಷ್ಟು ನೀಟಾಗಿ ಬೆಣ್ಣೆ ಇದ್ರ ಮೇಲೆ ಕಾಣಿಸ್ತಾ ಇದೆ ಅಂದ್ಬಿಟ್ಟು.
ಡೈರಿಯಿಂದ ಹಾಲು ತಂದು ಹಾಲು ಕಾಯಿಸಿರುವಂಥ ಕೆನೆ ಬರುತ್ತೆ ಅಲ್ಲ, ಆ ಕೆನೆಯಿಂದ ನಮ್ಮಮ್ಮ ಬೆಣ್ಣೆ ಮಾಡ್ಕೊಳ್ತಾರೆ. ಒಂದು ವೀಕ್ಗೆಲ್ಲ ಇಷ್ಟು ಬೆಣ್ಣೆ ಸಿಗುತ್ತೆ ನಮಗೆ ಮುಕ್ಕಾಲು ಲೀಟ್ರ್ ಹಾಲೊಳಗೆ. ಇನ್ನು ಬೆಣ್ಣೆ ಕೂಡ ತೆಗಿತಾ ಇದ್ರು ಅಮ್ಮ. ನೀವು ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಬೆಣ್ಣೆ ಅಂದ್ಬಿಟ್ಟು. ಇನ್ನು ಟೂ ಟು ತ್ರೀ ಟೈಮ್ಸ್ ಇದನ್ನು ತೊಳ್ಕೊಂಬಿಟ್ಟು ಬೆಣ್ಣೆ ಕಾಯಿಸ್ಲಿಕ್ಕಿಟ್ಟೆ. ಹಾಗೆ ತುಪ್ಪ ಕೂಡ ಸೌಂಡ್ ಸ್ಟಾಪ್ ಆಗುತ್ತೆ ಅಲ್ವಾ, ಆವಾಗ ರೆಡಿ ಆಗಿದೆ ಅಂತ ನಾವು ಐಡೆಂಟಿಫೈ ಮಾಡ್ಬೋದು. ಇಲ್ಲಿ ಯಾವುದೇ ಥರ ನಾವು ವೀಳ್ಯದೆಲೆ ಅಥವಾ ಏಲಕ್ಕಿ ಆ ಥರ ಬಳಸಿಲ್ಲ. ನೀವು ನೋಡ್ಬೋದು ಎಷ್ಟು ನೀಟಾಗಿದೆ. ಹಾಗೆ ಕಲರ್ ಕೂಡ ನೋಡಿ, ಅಂಗಡಿ ತುಪ್ಪಗಿಂತ ಮನೇಲಿ ಮಾಡಿಕೊಂಡ್ರೆ ಯಾವ ಥರ ಅಂತ. ಇಲ್ಲಿ ನಾನು ಯಾವುದೇ ಥರ ಅರಿಶಿನ ಪುಡಿ ಕೂಡ ಹಾಕಿಲ್ಲ. ಕಲರ್ ನೋಡಿ ಎಷ್ಟು ಕ್ಲಿಯರ್ ಆಗಿದೆ. ಬಿಜುಮಾಗಿ ಕೊಬ್ಬರಿ ಎಣ್ಣೆ ಮತ್ತು ಅರಿಶಿಣ, ಹಾಗೆ ಒಂದು ಬೆಳ್ಳುಳ್ಳಿ, ಇದನ್ನು ಸ್ವಲ್ಪ ಹೀಟ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಹಚ್ಕೋಬೇಕು. ನಾನಿಲ್ಲಿ ಹಚ್ತಾ ಇದ್ದೀನಿ ನೋಡಿ, ಅವ್ನು ಎಷ್ಟು ಖುಷಿ ಪಡ್ತಾ ಇದ್ದಾನೆ ಮಸಾಜ್ ಮಾಡ್ತಾಯಿದ್ರೆ. ಚೆನ್ನಾಗಿ ಎಣ್ಣೆ ಹಚ್ಚಿದ್ದಾಯಿತು. ಸ್ವಲ್ಪ ಹೊತ್ತು ನೆನೆ ಇಟ್ಟು ಆಮೇಲೆ ಸ್ನಾನ ಕೂಡ ಅವನದಾಯಿತು. ಧನಿಯಾ ಪೌಡರ್ ನಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
ಎರಡು ಕೆ ಜಿ ಧನಿಯಾಗೆ ನಾವಿಲ್ಲಿ ನಾನ್ನೂರು ಗ್ರಾಮು ಕಡಲೆಕಾಳು, ನಾನ್ನೂರು ಗ್ರಾಮು ಹೆಸರುಕಾಳು, ನಾನ್ನೂರು ಗ್ರಾಮು ಉದ್ದಿನಬೇಳೆ, ಮುಕ್ಕಾಲು ಕೆ ಜಿ ಜೀರಿಗೆ, ಮುನ್ನೂರು ಗ್ರಾಮು ಬೇಳೆ. ಬೇಳೆ ಸ್ವಲ್ಪ ನಾನು ಕಡಿಮೆ ತೊಗೊಂಡಿದ್ದೀವಿ, ಯಾಕಂತಂದರೆ ಮಂದ ಬರುತ್ತೆ ಸಾರು ಅಂದ್ಬಿಟ್ಟು. ಐವತ್ತು ಗ್ರಾಮ್ ಮೆಂತ್ಯ, ನೂರು ಗ್ರಾಮ್ ಅರಿಶಿಣದ ಕೊಂಬು ಕುಟ್ಕೊಂಡಿರಬೇಕು, ಹತ್ತು ಗ್ರಾಮ್ ಸಾಸಿವೆ, ಹತ್ತು ಗ್ರಾಮ್ ಗಸಗಸೆ, ಹತ್ತು ಗ್ರಾಮ್ ಮೆಣಸು, ಎರಡು ಮರಾಠಿ ಮೊಗ್ಗು, ಹಾಗೆ ಎರಡು ಅನಾನಸ್ ಹೂವು ತೊಗೊಂಡಿದ್ದೀವಿ. ಹಾಗೆ ಇಲ್ಲಿ ಮೂರು ಚಕ್ಕೆ, ಹತ್ತು ಲವಂಗ ತೊಗೊಂಡಿದ್ವಿ. ನಿಮಗೆ ಬೇಕು ಅಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಇಲ್ಲಿ ಫ್ರೆಶ್ ಆಗಿರೋ ಅಂಥದ್ದು ನಾವಿಲ್ಲಿ ಒಣಗಿಸಿ ತೊಗೊಂಡಿದ್ದೀವಿ ಕರಿಬೇವು ಒಂದು ಬೌಲಾಗೆ. ನಿಮಗೆ ಬೇಕು ಅಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಎರಡು ಕೆ ಜಿ ಪೌಡರ್ಗೆ ಇಷ್ಟು ಸಾಕು ಅನ್ನಿಸ್ತು. ಹಾಗೆ ಇಲ್ಲಿ ಮುನ್ನೂರು ಗ್ರಾಮ್ ಅಕ್ಕಿ ಕೂಡ ತೊಗೊಂಡಿದ್ದೀವಿ. ಯಾವ ಅಕ್ಕಿ ಆದರೂ ನಡೆಯುತ್ತೆ. ಇನ್ನು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಧನಿಯಾ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು, ಕಲರ್ ಚೇಂಜ್ ಆಗುತ್ತೆ. ಹಾಗೆ ಅದು ಘಮ ಕೂಡ ಚೇಂಜ್ ಆಗುತ್ತೆ, ಸ್ಮೆಲ್ ಏನಿರುತ್ತೆ ಅಲ್ಲ ಅದು ಕೂಡ ಚೇಂಜ್ ಆಗುತ್ತೆ. ಇನ್ನು ಜೀರಿಗೆ ಚಿಟಪಟ ಅಂತ ನೀವು ಸೌಂಡ್ ಕೇಳಿಸ್ಕೋಬೋದು. ಇಷ್ಟಾದರೆ ಆಗಿರುತ್ತೆ ಅಂತ ಬೇಳೆ ಹಾಕ್ಕೊಳ್ತಾ ಇದ್ದೀನಿ.
ಬಿಡು.
ನೋಡಿದ್ದೀರಲ್ಲ, ಇದು ಈ ಥರ ಬಂದಿದ್ರೆ ಸಾಕು. ಎಲ್ಲವನ್ನು ಮೀಡಿಯಮ್ ಉರಿಯೊಳಗೆ ನಾವು ಹುರ್ಕೋಬೇಕು, ಹಾಗೆಯೇ ಸೀಸ್ಕೋಬಾರ್ದು. ನೆಕ್ಸ್ಟು ಉದ್ದಿನಬೇಳೆ, ಉದ್ದಿನಬೇಳೆ ಮೀಡಿಯಮ್ ಗೋಲ್ಡನ್ ಕಲರಾಗಿ ಟರ್ನ್ ಆಗುತ್ತೆ. ಇನ್ನು ಹೆಸರು ಕಾಳು, ಹೆಸರು ಕಾಳು ಸ್ವಲ್ಪ ಬೇಗನೆ ಆಗುತ್ತೆ, ಈ ಥರ ಇದ್ದರೆ ಸಾಕಾಗುತ್ತೆ. ಕಡಲೆಕಾಳು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಡಲೆಕಾಳು ನೀವು ನೋಡ್ತಾ ಇರ್ಬೋದು. ಏ ಯಾವ ಥರ ಐಡೆಂಟಿಫೈ ಅಂತಂದರೆ ಇಲ್ಲಿ ಕ್ಲಿಯರಾಗಿ ನೋಡ್ತಾ ಇದ್ದೀರಲ್ಲ, ಅದ್ರ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಇಷ್ಟ ಆಗಿದರೆ ಸಾಕು. ಇನ್ನು ಮೆಂತ್ಯ ಹಾಕ್ಕೊಂಡಿದ್ದೀನಿ, ಇದು ಕೂಡ ಇಷ್ಟು ಈ ಥರ ಹುರ್ಕೋಬೇಕು. ಸಾಸಿವೆ ಅದು ಕೂಡ ಚಿಟಪಟ ಅನ್ನುತ್ತೆ.
ಚೆನ್ನಾಗಿ ಆಗ್ಬೇಕದು, ಅವ ಆ ಥರ ಕಲರ್ ಬರಬೇಕು ನೋಡು.
ಇವಾಗ ಗಸಗಸೆ ಹಾಕ್ಕೊಳ್ತಾ ಇದ್ದೀವಿ, ಇದು ಕೂಡ ಸೌಂಡ್ ಬರುತ್ತೆ. ಇದು ಬೇಗನೆ ಆಗೋಗುತ್ತೆ, ಸ್ವಲ್ಪ ನೋಡ್ಕೊಂಡು ಕೇರ್ಫುಲ್ಲಾಗಿ ಹಾಕ್ಕೋಬೇಕು. ನೆಕ್ಸ್ಟು ಮೆಣಸು, ಇದು ಸ್ವಲ್ಪ ಕಪ್ಪಾಗುತ್ತೆ, ಆವಾಗ ಆಗಿದೆ ಅಂತ ಐಡೆಂಟಿಫೈ ಆಗುತ್ತೆ. ಇನ್ನು ಅರಿಶಿಣ ಕೊಂಬು ಕಲರ್ ಟರ್ನ್ ಆಗುತ್ತೆ, ಇದು ಬ್ರೌನಿಷ್ ಕಲರ್ ಬರೋವರೆಗೂ ನಾವು ಇದನ್ನು ಹುರ್ಕೋಬೇಕು. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಲಾಸ್ಟಿಗೆ ನಾವು ಏನು ಮಸಾಲೆ ಐಟಮ್ ತೊಗೊಂಡಿರ್ತೀವಿ ಅದನ್ನು ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಉರಿಯೊಳಗೆ. ಕರಿಬೇವು ಹಾಕ್ಕೊಳ್ತಾ ಇದ್ದೀವಿ. ಕರಿಬೇವನ್ನ ಕೈ ಆಡಿಸ್ತಾನೆ ಇರಬೇಕು, ಸೀದೋಗಂಗೆ ಮಾಡ್ಕೋಬಾರ್ದು. ಯಾವ ಥರ ಅಂದರೆ ಕ್ರಿಸ್ಪಿಯಾಗಿ ಬರಬೇಕು. ನಾವು ಕೈಯಲ್ಲಿ ಈ ಥರ ಅಂದರೆ ಹಿಂಗಾಗಬೇಕು. ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಬೇಕು. ಇದನ್ನು ಪುಡಿ ಮಾಡಿಕೊಂಡೇ ನಾವು ಮಿಕ್ಸ್ ಮಾಡ್ಕೋಬೇಕು. ಇನ್ನು ಅಕ್ಕಿ ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ನಾವು ಕ್ಲೀನಾಗಿ ಒಂದು ಸುತ್ತು ಮಿಕ್ಸ್ ಮಾಡ್ಕೋಬೇಕು ಮಿಷನ್ಗೆ ಹಾಕೋದಕ್ಕೂ ಮುಂಚೆ. ಇದೀಗ ಬೆರ್ತಿದೆ. ನಾವೆಷ್ಟು ಮೆಷರ್ಮೆಂಟು ಅಂದರೆ ಎಷ್ಟಿದೆ ಅಂದ್ಬಿಟ್ಟು ಕೌಂಟ್ ಮಾಡಿಕೊಂಡು ಮಿಲ್ಲಿಗೆ ತೊಗೊಂಡು ಹೋಗಬೇಕು. ಇಲ್ಲಿ ಅಣ್ಣವ್ರು ಮತ್ತು ಅಮ್ಮ ಇಬ್ಬರೂ ಹೋಗ್ತಿದ್ದಾರೆ ಮಿಲ್ಲಿಗೆ. ಇನ್ನು ಸ್ವಲ್ಪ ಕೆಲಸ ಕಸ ಅವ್ರು ಬರೋ ಅಷ್ಟರೊಳಗೆ ಕಸ ಎಲ್ಲ ಹುಡ್ಗೋದಿತ್ತು.
ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಪಾಪು ಕೂಡ ಮಲಗಿತ್ತು. ಧನಿಯಾ ಕೂಡ ಆಡಿಸ್ತಾ ಇದ್ದಾರೆ ನೋಡಿ. ಇನ್ನು ನೀವು ನೋಡ್ಬೋದು ಕಲರ್ ಆಗಿರ್ಬೋದು, ಅದರ ಸಾಫ್ಟ್ನೆಸ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಪೌಡರ್ ಬಂದಿದೆ ಅಂತ. ಸಾಂಬಾರು ಮಾಡುವಾಗ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು, ಇನ್ಯಾವುದೇ ಥರ ಮಸಾಲೆ ಹಾಕೋಣ ಅವಶ್ಯಕತೆ ಇರಲ್ಲ. ಇನ್ನು ನಂದು ಕೂಡ ಸ್ನಾನ ಆಗಿತ್ತು. ಅಮ್ಮಗೆ ಗಾರ್ಡನಿಂಗ್ ಅಂದರೆ ತುಂಬ ಇಷ್ಟ. ಅವರು ಎಲ್ಲೇ ಹೋದ್ರೂ ಪ್ರತಿಯೊಂದು ಸರಿನೂ ಒಂದೊಂದು ಗಿಡ ತರ್ತಾ ಇರ್ತಾರೆ. ಹಾಗೆ ಇಲ್ಲಿ ರೋಸ್ ಗಿಡಗಳನ್ನ ನೆಟ್ಟಿದ್ರು, ಅದರಲ್ಲಿ ಫ್ಲವರ್ಸ್ ಕೂಡ ಬಿಟ್ಟಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂತ ಹೇಳಿ. ಬಾಣಂತಿಯವರು ಐದು ತಿಂಗಳವರೆಗೂ ನೀರು ತಣ್ಣೀರು ಮುಟ್ಟಿರಲ್ವಲ್ಲ, ಹಾಗಾಗಿ ನಾವಿಲ್ಲಿ ಗಂಗಮ್ಮ ಪೂಜೆ ಅಂತ ಫೈವ್ ಮಂತ್ಸ್ ಬಿದ್ದ ಮೇಲೆ ನಾವು ಮಾಡ್ಕೊಳ್ತೀವಿ. ಇಲ್ಲಿ ನಾನು ನಾರ್ಮಲಾಗಿ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ಥರ ಬಳೆ ಬಿಚ್ಚಲ್ಲ ಆ ಥರ ಏನೂ ನಾನು ಮಾಡ್ಕೊತಿಲ್ಲ. ಯಾಕಂತ ಅಂದರೆ ನಾನು ಗಂಗಮ್ಮ ಅಂತ ಬೆಟ್ಟಕ್ಕೆ ಹೋಗಿ ಮಾಡ್ಕೊಳೋದು, ಅಲ್ಲಿ ಹೋಗಿ ಮಾಡ್ಕೊಬೇಕು ಅಂದ್ಬಿಟ್ಟು ನಾನಿಲ್ಲಿ ನಾರ್ಮಲ್ ಪೂಜೆ ತಣ್ಣೀರು ಮುಟ್ಟೋದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೆ. ಇನ್ನು ಐದು ಬೊಮ್ಮಪಗಳನ್ನ ಇಟ್ಕೊಂಡು ಅರಿಶಿನ ಕುಂಕುಮ ಹಾಗೆ ಹೂ ಇಟ್ಟು ಎಲೆ ಅಡಿಕೆ ಹಾಗೆ ಒಂದು ರೂಪಾಯಿ ಕಾಯನ್ನು ಸಕ್ಕರೆ ತೊಗೊಂಡಿದ್ದೀನಿ ಇಲ್ಲಿ ನೈವೇದ್ಯಕ್ಕೆ ಅಂತ. ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿರ್ತೀವಿ, ಇದನ್ನೇ ಗಂಗಮ್ಮ ಅಂತ ನಾವು ಪೂಜೆ ಮಾಡೋದು. ತಣ್ಣೀರು ಮುಟ್ಟೋದಕ್ಕೋಸ್ಕರ ಹಾಗೆ ತಣ್ಣೀರನ್ನ ಕುಡಿಯೋದಕ್ಕೆ. ಕೆಲವು ಕಡೆ ಮೂರು ತಿಂಗಳಿಗೆ ಮಾಡ್ಕೊಳ್ತಾರೆ ಈ ಶಾಸ್ತ್ರನ, ನಾವಿಲ್ಲಿ ಐದು ತಿಂಗಳು ಮಾಡ್ಕೊಳ್ತಾ ಇದ್ದೀವಿ. ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀವಿ, ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಹೂವು ಹಾಕ್ಕೊಳ್ತಾ ಇದ್ದೀನಿ. ಹಸಿ ನೂಲಲ್ಲಿ ಐದೆಳೆ ಮಾಡಿಕೊಂಡು ಅರಿಶಿನ ಹಚ್ಕೊಂಡು ಅಂಗ್ದಾರನ ರೆಡಿ ಮಾಡಿಕೊಂಡು ಅದಕ್ಕೆ ಕಟ್ಕೋಬೇಕು. ಕಟ್ಟಿದಾದ ನಂತರ ಕಾಯಿ ಒಡೆದು ಕಡ್ಡಿ ಬೆಳ್ಕೋಬೇಕು. ಅದಾದಮೇಲೆ ನಾವು ಕರ್ಪೂರ ಇದ್ದರೆ ಕೆಲವ್ರು ಕರ್ಪೂರದಲ್ಲಿ ಮಹಾಮಂಗಳಾರತಿ ಮಾಡ್ತಾರೆ. ನಾನಿಲ್ಲಿ ಗೆಜ್ಬತ್ತಿ ತಗೊಂಡು ಮಹಾಮಂಗಳಾರತಿ ಮಾಡ್ಕೊಂಡಿದ್ದೀನಿ. ನಂತರ ಮೂರು ಸರಿ ಕೈ ಅದ್ಬಿಟ್ಟು ತಣ್ಣೀರು ಮುಟ್ಕೋಬೇಕು. ಹಾಗೆ ಅದನ್ನು ಮೂರು ಸರಿ ನಾವು ಕುಡಿಬೇಕು ನೀರನ್ನ ಸ್ವಲ್ಪ. ಹಾಗೆ ನಾವು ಇಲ್ಲಿ ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ಬಾಣಂತೀರು ಇನ್ನೂ ನಾನು ಬಿಸಿನೀರು ಕುಡಿತೀನಿ ಅನ್ನೋಂಗಿದ್ರೆ ನೈನ್ ಮಂತ್ಸ್ವರೆಗೂ ನೀರು ಕುಡಿಬೋದು. ಇದು ಇದೊಂದು ಶಾಸ್ತ್ರ ಮುಗಿದ ಮೇಲೆ ನಾವು ಅಲ್ಲಿಗೆ ತಣ್ಣೀರು ಮುಟ್ಕೊಳ್ತಿದ್ದೀವಿ ಅಂತ ಅರ್ಥ. ಹೋಮ್ವರ್ಕ್ ಇತ್ತು ಅಂದ್ಬಿಟ್ಟು ಪುಂಗಡಿ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದ. ನನ್ನ ದಿನಚರಿ ಹೀಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.